ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಸೋಮವಾರ, ಸೋಮವಾರ ಅಂತಂದ್ರೆ ವಾರ ವಾರ ಮಾಡ್ಬೇಕು. ಹಂಗಾಗಿ ಸ್ವಲ್ಪ ಬೇಗನೆ ದಿನ ಸ್ಟಾರ್ಟ್ ಆಯ್ತು. ಹಂಗೆ ಕೆಲ್ಸಗಳು ಕೂಡ ಜಾಸ್ತಿನೇ ಇತ್ತು, ಹಂಗಾಗಿ ಮಾಡ್ಕೊಳ್ತಾ ಇದ್ದೀನಿ. ಹೆಂಗ್ ಸ್ಟಾರ್ಟ್ ಆಯ್ತು ಇವತ್ತಿನ ದಿನ ಬನ್ನಿ ನೋಡೋಣ. ಮಕ್ಕಳಿಗೆ ಟಿಫನ್ಗೆ ಮತ್ತೆ ಲಂಚ್ಗೆ ಅಂತ ಅಂದ್ಬಿಟ್ಟು ಚಪಾತಿ ಮಾಡಿದ್ದೆ, ಅದ್ರ ಜೊತೆಗೆ ಪಾಲಕ್ ಪನ್ನೀರ್ ಮಾಡಿದ್ದೆ. ಎರಡು ಕೂಡ ರೆಡಿ ಮಾಡಿ ಅವರೆಲ್ಲ ಹೋದ ನಂತರ ಇವಾಗ ಚಂದು ರೂಮ್ದು ಧ್ರುವನ್ ರೂಮ್ದು ಇಬ್ಬರದ್ದು ನಿನ್ನೆನೆ ಚೇಂಜ್ ಮಾಡಿದ್ದೆ. ಚೇಂಜ್ ಮಾಡಿ ಎಲ್ಲ ಒಗ್ದಾಕಿದ್ನಲ್ವಾ, ಅದನ್ನ ನೋಡಿದ್ದೀರಾ. ಇವತ್ತು ಈ ರೂಮ್ದು ಮತ್ತೆ ಇನ್ನೊಂದು ರೂಮ್ದು ಇದ್ ಮಾಡೋಣ ಅಂತ ಅಂದ್ಬಿಟ್ಟು ಅಜ್ಜಿಗೆ ಸ್ನಾನಕ್ಕೂ ಕೂಡ ರೆಡಿ ಮಾಡ್ಕೊಡ್ಬೇಕು. ಹಂಗಾಗಿ ಇದನ್ನ ಕ್ಲೀನ್ ಮಾಡ್ಕೊಂಡು ಹಂಗೆ ಮೇಲುಗಡೆ ಹೋಗಿ ಹೆವಿ ಬಿಸಿಲಿದೆ, ಹಂಗಾಗಿ ಮಕ್ಳು ಹೋಗಿದ ತಕ್ಷಣನೇ ನಾನು ಬಟ್ಟೆ ವಾಶ್ ಮಾಡಿ ಹಾಕ್ಬಿಡೋಣ ಇದನ್ನ. ಬೆಡ್ ಸ್ಪ್ರೆಡ್ ಅಥವಾ ಎರಡು ಟವಲ್ ಇತ್ತು ಅದನ್ನ ಮಾತ್ರ, ಇನ್ ಮಿಕ್ಕಿದ್ದನ್ನೆಲ್ಲ ನಾನು ವಾಷಿಂಗ್ ಹಾಕೋಣ ಅಂತ ಅಂದ್ಬಿಟ್ಟು ಯಾವ್ದಾವ್ದು ಒಗೆಯೋದಿದೆ ಅದನ್ನೆಲ್ಲ ಒಗ್ದಾಕ್ಬಿಟ್ರೆ ಬಿಸಿಲು ಬರೋಕ್ಕಿಂತ ಮುಂಚೆನೆ ಒಳ್ಳೇದು. ಬಿಸಿಲು ಆಲ್ರೆಡಿ ಬರ್ತಾ ಇದೆ, ಜಾಸ್ತಿನೇ ಇದೆ, ಬಿಸಿಲಲ್ಲಿ ನಿಂತ್ಕೊಂಡು ಒಗೆಯಕ್ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಬೇಗ ಈ ಕೆಲ್ಸಗಳನ್ನ ಮುಗಿಸ್ತಾ ಇದ್ದೀನಿ. ಮನೆ ಎಷ್ಟ್ ದೊಡ್ಡದಾಗಿದ್ರೇನು, ಅದನ್ನ ಅರೇಂಜ್ ಮಾಡಿ ಇಟ್ಕೊಳ್ಳೋಕೆ ಒಬ್ರು ಬೇಕಲ್ವಾ? ಎಷ್ಟೇ ದುಡ್ಡಿದ್ರು ದುಡ್ಡನ್ನ ತಿನ್ನೋದಕ್ಕಾಗತ್ತೆ, ರುಚಿ ರುಚಿಯಾಗಿ ಮಾಡಿ ಕೊಡೋದಕ್ಕೆ ಒಬ್ರು ಬೇಕಲ್ವಾ? ಮಕ್ಳಾಗ್ಲಿ ಮನೆಯವರಾಗ್ಲಿ, ಮಕ್ಳು ಸ್ಕೂಲಿಂದ ಮನೆಯವರು ಆಫೀಸಿಂದ ಬಂದಾಗ ಸುಸ್ತಾಗಿ ಬಂದಾಗ ಅವ್ರನ್ನ ಪ್ರೀತಿಯಿಂದ ಮಾತಾಡ್ಸಕ್ಕಾಗ್ಲಿ ಅಥವಾ ಅವ್ರಿಗೆ ಲಾಲನೆ ಪಾಲನೆ ಮಕ್ಳಿಗೆ ಮಾಡೋದಕ್ಕಾಗ್ಲಿ ಒಬ್ರು ಬೇಕಲ್ವಾ? ವಯಸ್ಸಾದವ್ರು ಇದ್ಬಿಟ್ರೆ ಸಾಕ, ಅವ್ರನ್ನ ಪ್ರೀತಿಯಿಂದ ನೋಡ್ಕೊಳಕ್ಕೆ ಒಬ್ರು ಬೇಕಲ್ವಾ? ನಮ್ಗೆಲ್ಲರ್ಗುನು ಡಾಕ್ಟರ್ ಆಗ್ಲಿ, ಇಂಜಿನಿಯರ್ ಆಗ್ಲಿ, ರೈತರಾಗ್ಲಿ, ಇವರೆಲ್ಲ ನಮ್ಮ ಸರ್ವೈವಲ್ಗೆ ಎಷ್ಟು ಇಂಪಾರ್ಟೆಂಟೋ ದಿನನಿತ್ಯದಲ್ಲಿ, ಹಂಗೇನೆ ಒಬ್ಬ ಗೃಹಿಣಿ ಕೂಡ ತುಂಬಾನೇ ಇಂಪಾರ್ಟೆಂಟು ಪಾತ್ರನ ವಹಿಸ್ತಾಳೆ. ನಾವು ಯಾರು ಏನ್ ಮಾಡ್ತಾ ಇದ್ದೀರಾ ನೀವು ಅಂತ ಕೇಳಿದಾಗ ಕೆಲವರು ಲೋ ಫೀಲ್ ಮಾಡ್ಕೋತಾರೆ, ಅಯ್ಯೋ ನಾವೇನು ಮಾಡ್ತಾ ಇಲ್ಲ, ಹೋಮ್ ಮೇಕರ್ಸು ಅಥವಾ ಮನೆಯಲ್ಲೇ ಇರ್ತೀವಿ ಅಂತ. ಕೆಲವರು ಅದನ್ನ ಅಸಡ್ಡೆಯಾಗಿ ನೋಡೋದು ಇದೆ, ಏನ್ ಮಾಡ್ತೀರಾ ಮನೇಲೇ ಇರ್ತೀರಲ್ವಾ ಅಂತ. ಆದ್ರೆ ಒಂದು ವಸ್ತು ಕಳ್ದೋದ್ಮೇಲೆ ಗೊತ್ತಾಗುತ್ತೆ ಅದ್ರ ಬೆಲೆ ಎಷ್ಟು ಅಂತ ಅಂತ ಹೇಳ್ತಾರಲ್ವಾ ದೊಡ್ಡೋರು. ಹಂಗೇನೆ ಒಬ್ಬ ಗೃಹಿಣಿ ಒಂದೆರಡು ದಿನ ಮನೇಲಿಲ್ಲ ಅಂದ್ರೆ ಆ ಮನೆ ಮನೆ ಅಂತಾನೆ ಅನ್ನಿಸ್ಕೊಳ್ಳಲ್ಲ, ಅಷ್ಟು ಇಂಪಾರ್ಟೆಂಟ್ ಪಾತ್ರನ ಒಬ್ಬ ಗೃಹಿಣಿ ವಹಿಸ್ತಾಳೆ ಅಂತ ನನ್ಗನ್ಸುತ್ತೆ ಯಾವಾಗ್ಲೂನು. ಹಂಗಾಗಿ ಯಾವುದೇ ಕಾರಣಕ್ಕೂ ಒಂದು ಪ್ರೌಡಾಗಿ ಹೇಳ್ಕೊಳ್ಳಿ, ನಾನು ಹೋಮ್ ಮೇಕರ್ ಆಗಿದ್ದೀನಿ ಅಂತ. ಕೆಲವರು ಅನಿವಾರ್ಯ ಪರಿಸ್ಥಿತಿಲಿ ಗೃಹಿಣಿ ಆಗಿರ್ತಾರೆ, ಕೆಲವರು ಹ್ಯಾಪಿಯಾಗಿ ಗೃಹಿಣಿ ಆಗಿರ್ತಾರೆ. ನನ್ಗಂತೂ ಈ ಕೆಲ್ಸಗಳನ್ನೆಲ್ಲ ಮಾಡೋದು ಅಥವಾ ಆ ಮನೇನ ಅಚ್ಚುಕಟ್ಟಾಗಿ ಇಟ್ಕೊಳ್ಳೋದು, ಅಡ್ಗೆ ಮನೆನೇ ಆಗ್ಲಿ ರೂಮ್ನೇ ಆಗ್ಲಿ ಎಲ್ಲಾನು ಕೂಡ ಆರ್ಗನೈಸ್ ಆಗಿ ಇಟ್ಕೊಳ್ಳೋದು, ಇದೆಲ್ಲ ಕೂಡ ನನ್ಗೆ ತುಂಬಾ ಖುಷಿ ಕೊಡೋ ಅಂಥದ್ದು. ಹಂಗಾಗಿ ನನ್ ತುಂಬಾ ಹ್ಯಾಪಿಯಾಗಿ ಗೃಹಿಣಿ ಆಗಿದ್ದೀನಿ ಅಂತ ಹೇಳ್ಬೋದು. ಕೆಲವೊಂದು ಚಿಕ್ಕ ಪುಟ್ಟದ ಆಫೀಸ್ ಕೆಲ್ಸಗಳನ್ನು ಕೂಡ ನಾನು ಮಾಡ್ಕೊಳ್ತೀನಿ, ಇಲ್ಲ ಅಂತಲ್ಲ. ಹಂಗಂತ ಅನ್ಬಿಟ್ಟು ನಾನು 9 to 5 job ಯಾವಾಗೂ ಮಾಡೇ ಇಲ್ಲ ನಾನು. ನನ್ಗೆ ಈ ಕೆಲ್ಸದಲ್ಲೇ ತೃಪ್ತಿ ಅನ್ನೋದಿದೆ, ಹಂಗಾಗಿ ಈ ಕೆಲ್ಸನ ನಾನು ಎಂಜಾಯ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಯಾವುದೇ ಕೆಲ್ಸನೇ ಆಗ್ಲಿ ನಾವು ಲೋ ಫೀಲ್ ಮಾಡ್ಕೊಂಡು ಅಯ್ಯೋ ಇದ್ ಮಾಡ್ಬೇಕಲ್ಲಪ್ಪ ಅಂತ ಮಾಡಿದ್ರೆ ಅದು ಖಂಡಿತವಾಗ್ಲೂ ನಮ್ಗೆ ಹೆವಿ ಅನ್ಸುತ್ತೆ. ಅದೇ ನಾವ್ ಇಷ್ಟಪಟ್ಟು ಮಾಡಿದ್ರೆ ಎಲ್ಲ ಕೆಲ್ಸನೂ ಈಸಿಯಾಗಿ ಆಗುತ್ತೆ, ಹಂಗೆ ನಮ್ಗೆ ಆ ಕೆಲ್ಸದಲ್ಲಿ ಖುಷಿ ಕೂಡ ಸಿಗುತ್ತೆ ಅಂತ ನಾನ್ ಅನ್ಕೊಂತೀನಿ. ಇವಾಗ ಸ್ವಲ್ಪ ಬಟ್ಟೆ ಇತ್ತು, ಕೆಳಗಡೆ ಬಟ್ಟೆ ತಗೊಂಡು ಮೇಲ್ಗಡೆ ಹೋಗ್ತಾ ಇದ್ದೀನಿ. ಧ್ರುವಂದು ಸ್ವಲ್ಪ ಬಟ್ಟೆ ಇತ್ತು, ಅದನ್ನು ಕೂಡ ವಾಷಿಂಗ್ ಹಾಕಿ ನಂತರ ಕಾರ್ಪೆಟ್ ಎಲ್ಲ ವಾಶ್ ಮಾಡೋದಿತ್ತು ಇವತ್ತು. ಹಂಗಾಗಿ ಅದನ್ನು ಕೂಡ ವಾಶ್ ಮಾಡಿ ವಾಷಿಂಗ್ ಮಿಷಿನ್ಗೆ ಯಾವ್ದಾದ್ರು ಬಟ್ಟೆ ಹಾಕ್ಬೇಕು ಅದನ್ನು ಕೂಡ ಹಾಕ್ಬಿಟ್ಟು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಇಲ್ಲಿ ನಿನ್ನೆ ಮಕ್ಕಳು ತೆಗ್ದಿದ್ರಲ್ವಾ, ಅದನ್ನ ಒಂದು ಬುಟ್ಟಿಲಿ ಹಾಕಿ ಇಟ್ಟಿದ್ರು. ಅದರಲ್ಲಿ ಯಾವ್ದನ್ನ ವಾಷಿಂಗ್ ಹಾಕ್ಬೇಕು, ಯಾವ್ದನ್ನ ಹ್ಯಾಂಡ್ ವಾಶ್ ಮಾಡ್ಬೇಕು ಇದೆಲ್ಲ ನೋಡ್ಕೊಂಡು ಸಪ್ರೇಟ್ ಮಾಡ್ಕೊಂಡು ಇದ್ ಮಾಡ್ತಾ ಇದ್ದೀನಿ. ಹಂಗಾದ್ರೆ ಎಲ್ಲ ಕೆಲಸ ಬಿಟ್ಬಿಟ್ಟು ಹೋಮ್ ಮೇಕರ್ಸ್ ಆಗ್ಬೇಕಾ ಅಂತ ನೀವು ಕೇಳೋದಾದ್ರೆ, ನಾನು ಈ ಕೆಲಸ ಬೆಟರು ಆ ಕೆಲಸ ಬೆಟರು ಹೋಮ್ ಮೇಕರ್ ಎಲ್ಲಾರು ಆಗ್ಬೇಕು ಅಂತ ನಾನು ಖಂಡಿತ ಹೇಳ್ತಾ ಇಲ್ಲ. ಯಾರ್ಯಾರಿಗೆ ಯಾವ ಕೆಲಸದಲ್ಲಿ ತೃಪ್ತಿ ಸಿಗುತ್ತೋ ಆ ಕೆಲಸನ ಅವ್ರು ಮಾಡೋದ್ರಿಂದ ತುಂಬಾನೇ ಒಳ್ಳೇದು. ಅವ್ರಿಗೆ ಹೊರಗಡೆ ದುಡಿಬೇಕು ಅಂತ ಅನ್ಸಿದ್ರೆ ಅವ್ರು ಹೊರಗಡೆ ದುಡಿಯೋದು ಒಳ್ಳೇದು, ಅಥವಾ ಖುಷಿಯಿಂದ ತೃಪ್ತಿಯಿಂದ ಹೋಮ್ ಮೇಕರ್ಸ್ ಆಗ್ಬೇಕು ಅಂತ ನಂತರ ಎಂಜಾಯ್ ಮಾಡ್ಕೊಂಡು ಮಾಡೋರಿದ್ರೆ ಇದನ್ನು ಕೂಡ ಅಷ್ಟೇ ಒಳ್ಳೇದು. ಯಾಕೆಂದ್ರೆ ನಮ್ಮ ಮನೆನ ನಾವು ನೀಟಾಗಿ ಇಟ್ಕೊಳ್ತೀವಿ, ನಮ್ಮ ಮಕ್ಕಳನ್ನ ನಾವು ತುಂಬಾ ಚೆನ್ನಾಗಿ ನೋಡ್ಕೋತಾ ಇರ್ತೀವಿ. ಅದೊಂದು ಪ್ರೌಡ್ ಫೀಲ್ ಅಲ್ವಾ. ನಾವೇನು ಹೊರಗಡೆ ಹೋಗಿ ಕೆಲಸ ಮಾಡಿಲ್ಲ ಅಂದ ತಕ್ಷಣ ನಾವು ಏನು ಮಾಡ್ತಾ ಇಲ್ಲ ಅಥವಾ ಆ ತರ ಏನು ಇಲ್ವಲ್ಲ. ನಮ್ಮ ಮಕ್ಕಳನ್ನ, ನಮ್ಮ ಮನೆಯವ್ರನ್ನ, ವಯಸ್ಸಾದವ್ರನ್ನ ಎಲ್ಲರನ್ನು ಕೂಡ ಚೆನ್ನಾಗಿ ನೋಡ್ಕೋತಾ ಇದೀವಿ ಅಂದ್ರೆ ಆ ಕೆಲ್ಸನೂ ಕೂಡ ತುಂಬಾನೇ ಗ್ರೇಟ್ ಅಂತ ನನಗನ್ಸುತ್ತೆ. ಯಾರ್ಯಾರಿಗೆ ಯಾವ್ದಾವ್ದು ಪ್ರಯಾರಿಟಿ ಇದೆ ಅದನ್ನ ನೋಡ್ಕೊಂಡು ಅವರು ಕೆಲಸ ಮಾಡ್ತಿರ್ತಾರೆ. ಕೆಲವೊಬ್ಬರಿಗೆ ಹೊರಗಡೆ ಹೋಗಿ ದುಡಿಯೋ ಅಂತ ಅವಶ್ಯಕತೆ ಇದ್ದೇ ಇರುತ್ತೆ. ಬೆಂಗಳೂರು ಅಂತ ನಗರದಲ್ಲಿ ಇಬ್ರು ದುಡಿದ್ರು ಒಂದು ಫ್ಯಾಮಿಲಿನ ಇದ್ ಮಾಡಕ್ಕಾಗಲ್ಲ. ಅಂತವ್ರು ಮಾಡ್ಲೇಬೇಕು ಅಂತ ಸಿಚುವೇಶನ್ ಬಂದಾಗ ಮಾಡ್ಲೇಬೇಕಾಗತ್ತೆ. ಅಥವಾ ಅವರ ಪ್ರಿಯಾರಿಟಿ ಯಾವ್ದಿದೆ ಅಂತ ನೋಡ್ಕೊಂಡು ಮಾಡ್ಬೇಕಾಗತ್ತೆ. ನಿಮ್ಗೆ ಯಾವ್ದ್ರಲ್ಲಿ ಖುಷಿ ಸಿಗುತ್ತೆ ಅದನ್ನ ಮಾಡಿದ್ರೆ ಒಳ್ಳೇದು ಅಂತ ನನಗನ್ಸುತ್ತೆ. ನಾನ್ ಮಾಡ್ತಿರೋ ಕೆಲ್ಸದಲ್ಲಿ ತುಂಬಾನೇ ಖುಷಿ ಇದೆ. ಹಂಗಾಗಿ ನಾನ್ ಈ ಕೆಲಸ ಯಾವುದೇ ಕಾರಣಕ್ಕೂ ಕೀಳಲ್ಲ ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ. ಕೆಲವ್ರು ಹೇಳ್ತಾರಲ್ವಾ, ಸಡ್ಡೆಯಿಂದ ಹೇಳ್ಬಿಡ್ತಾರೆ, ನೀವು ಮನೇಲೇ ಇರ್ತೀರಲ್ವಾ ಏನ್ ಮಾಡ್ತೀರಾ ಅಂತ ಅನ್ಬಿಡ್ತಾರೆ ಒಂದೊಂದ್ಸಲಿ. ಅದು ತುಂಬಾನೇ ಹರ್ಟ್ ಆಗ್ಬಿಡುತ್ತೆ. ಯಾಕೆಂದ್ರೆ ಬೆಳಗ್ಗೆಯಿಂದ ಸಂಜೆ ತನಕ ಯಾರ್ ಕುತ್ಕೊಳ್ಳಿ ಯಾರ್ ನಿಂತ್ಕೊಳ್ಳಿ ಎಲ್ಲಾರ್ನು ಕೇರ್ ಮಾಡೋ ನಾವು ಕೆಲವೊಂದ್ಸಲಿ ರೆಸ್ಟೇ ಸಿಗಲ್ಲ, ಅಷ್ಟು ಕೆಲಸ ಮಾಡ್ತಾ ಇರ್ತೀವಿ. ಆದ್ರೆ ಹಂಗ್ ಅಂದ್ಬಿಟ್ಟಾಗ ಒಂದೇ ಮಾತಲ್ಲಿ ನಾನ್ ಯಾವತ್ತೂ ಅದನ್ನ ಇದೇ ಮಾಡ್ಕೊಳ್ಳಲ್ಲ. ಯಾಕೆ ಅಂತಂದ್ರೆ ನಮ್ಮ ಏನು ನಾವೇನು ಅಂತ ನಮಗ್ ಮಾತ್ರ ಗೊತ್ತಿರುತ್ತಲ್ವಾ. ಹಂಗಾಗಿ ಇವಾಗ ಕೆಲ್ಸದ ಕಡೆ ಬರೋಣ. ನನ್ಗೆ ನನ್ ಮನ್ಸಲ್ಲಿ ಏನೇನಿತ್ತೋ ಅದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೀವು ಅಷ್ಟೇನೆ ಇನ್ಮೇಲೆ ಯಾರೇ ಏನೇ ಹೇಳಿದ್ರು ಪ್ರೌಡಾಗಿ ಹೇಳಿ, ಹೌದು ಹೋಮ್ ಮೇಕರ್ಸು ಅಂತ ಅನ್ಬಿಟ್ಟು. ಇವಾಗ ಮಕ್ಕಳದ್ದು ಶೂ ಎಲ್ಲ ಇತ್ತು. ನಿನ್ನೆ ಸಂಡೇ ಆಗಿರೋದ್ರಿಂದ ಎಷ್ಟೋ ಸಲ ಹೇಳ್ದೆ ತೊಳ್ಕೊಳ್ಳಿ ಅಂತ ಅನ್ಬಿಟ್ಟು. ಈಚೆ ಗಡೆ ಇತ್ತು, ಅದನ್ನ ಏನ್ ಮಾಡಿದ್ರು ತೊಳಿತೀವಿ ತೊಳಿತೀವಿ ಅಂತ ಅನ್ಬಿಟ್ಟು ಎಲ್ಲ ಅವ್ರವ್ರ ಕೆಲ್ಸದಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ರು. ಹಂಗಾಗಿ ನನ್ಗೆ ನೋಡೋದಕ್ಕಾಗಿಲ್ಲ. ತಗೊಳ್ಳೋದೆಲ್ಲ ವೈಟು ಈ ತರ ಅಲ್ಲೇ ಇಟ್ಟಿದ್ರಲ್ವಾ, ತೊಳ್ದ್ಬಿಡೋಣ ಇರಪ್ಪ ಅಂತ ಅನ್ಬಿಟ್ಟು ಎಲ್ಲ ಶೂ ಚಪ್ಪಲಿ ಎಲ್ಲಾನು ಕೂಡ ವಾಶ್ ಮಾಡಿ ಹಾಕ್ಬಿಟ್ಟೆ. ಅವರೇ ತೊಳಿತಾರೆ. ಇವತ್ ಮಾತ್ರ ನಾನು ವಾಶ್ ಮಾಡಿ ಹಾಕಿದ್ದೀನಿ ಅಷ್ಟೇನೆ. ವಾಶ್ ಮಾಡಿ ಕಾರ್ಪೆಟು ಅದನ್ನೆಲ್ಲ ವಾಶ್ ಮಾಡಿ ವಾಷಿಂಗ್ ಎಲ್ಲ ಬಟ್ಟೆ ಹಾಕ್ಬಿಟ್ಟು ಇನ್ನು ಮನೆ ಒಳಗಡೆಯಿಂದ ಕಸ ಗುಡಿಸಿ ಎಲ್ಲ ಮನೆಯೆಲ್ಲ ಒರೆಸಿ ಇವಾಗ ಅಡ್ಗೆ ಮಾಡೋಣ. 12:30 ಆಗೋಯ್ತು. ಅಷ್ಟರಲ್ಲಿ ಅಡ್ಗೆ ಮಾಡೋಣ ಅಂತ ಅನ್ಬಿಟ್ಟು ಬಂದೆ. ಕಾಳಿತ್ತು, ಅಮ್ಮ ಇದ್ ಮಾಡ್ಕೊಟ್ಟಿತ್ತು, ತೊಗರಿಕಾಯಿ ಎಲ್ಲ ಎಡ್ದು ಕೊಟ್ಟಿದ್ರು. ಅದನ್ನ 2 ದಿನ ನಾಳೆಗೆ ಇಡ್ಲಿ ಮಾಡಿದ್ರೆ ಸಾಂಬಾರು ಇಷ್ಟ ಆಗುತ್ತೆ ನನ್ ಮಕ್ಳಿಗೆ. ಹಂಗಾಗಿ ಸಾಂಬಾರ್ ಮಾಡೋದಕ್ಕೆ ಅಂತ ತರಕಾರಿ ಹಾಕಿ ಸಾಂಬಾರ್ ಮಾಡೋದಕ್ಕೆ ಅಂತ ಅನ್ಬಿಟ್ಟು ಇದ್ ಮಾಡ್ದೆ. ಇವಾಗ ಏನ್ ಮಾಡೋಣ, ಉಪ್ಸಾರು ಮಾಡ್ಬಿಡೋಣ, ಈಸಿ ಆಗುತ್ತೆ. ಎಲ್ಲ ತರಕಾರಿನೂ ಹೆಚ್ಚು ಅವಶ್ಯಕತೆ ಇಲ್ಲ. ಬೀನ್ಸು ಮತ್ತೆ ಇದು ತೊಗರಿಕಾಯಿ ಹಾಕ್ಬಿಟ್ಟು ಉಪ್ಸಾರು ಮಾಡ್ಬಿಟ್ರೆ ನಾಳೆ ಬೆಳಿಗ್ಗೆಗೆ ಸಾಂಬಾರ್ ಮಾಡ್ಕೊಂಡು ಇಡ್ಲಿ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಬೀನ್ಸ್ನೆಲ್ಲ ಬಿಡಿಸ್ತಾ ಇದ್ದೀನಿ. ಫ್ರೀ ಟೈಮಲ್ಲಿ ಬೀನ್ಸ್ ಬಿಡಿಸಿ ಎಲ್ಲಾನು ಕೂಡ ಕ್ಲೀನ್ ಮಾಡಿ ಎತ್ತಿಟ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ. ನೋಡಿ, ಒಂದೇ ಸಲ 12:30 ಆಗೋಯ್ತು. ಇನ್ನು ಹಾಫ್ ಆನ್ ಅವರಲ್ಲಿ ಅಡುಗೆ ಮಾಡಬೇಕು ಅಂತ ಯೋಚನೆ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಈ ತರ ಒಂದೊಂದ್ಸಲಿ ಅರ್ಜೆಂಟ್ ಆಗ್ಬಿಡುತ್ತೆ. ಇವಾಗ ಬೀನ್ಸ್ನೆಲ್ಲ ಕಟ್ ಮಾಡಿ ಇಟ್ಕೊಂಡು ಸ್ವಲ್ಪ ಒಂದು ಅರ್ಧದಷ್ಟು ತೊಗರಿಕಾಯಿ ಹಾಕೊಂಡೆ. ತೊಗರಿಕಾಯಿ ಹಾಕೊಂಡು ಇಲ್ಲಿ ಬೀನ್ಸನ್ನು ಹಾಕೊಂಡು ಟೊಮೊಟೊ ಹಾಕೊಂಡು ಹಸಿರು ಮೆಣಸಿನ್ಕಾಯಿ ಹಾಕೊಂಡು ಸಾಲ್ಟ್ ಹಾಕಿ ಒಂದೆರಡು ವಿಷಲ್ ತಗೊಂಡ್ರೆ ಸೂಪರಾಗಿ ರೆಡಿ ಆಗುತ್ತೆ. ಚೆನ್ನಾಗಿ ಬೆಂದಿರುತ್ತೆ. ಅದಕ್ಕೆ ಖಾರ ಆಡಿಸ್ಕೊಂಡ್ರೆ ಆಯಿತು, ಉಪ್ಸಾರು ರೆಡಿ ಆಗ್ಬಿಡುತ್ತೆ. ಇನ್ನು ಒಂದ್ ಕಡೆ ಅನ್ನಕ್ಕಿಡೋಣ ಅಂತ ಅಂದ್ಬಿಟ್ಟು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ. ಬೆಳಿಗ್ಗೆನೆ ಪಾತ್ರೆ ಎಲ್ಲ ತೊಳೆದಿಟ್ಟೆ. ಅದು ಜಾಸ್ತಿ ವಿಡಿಯೋ ಇದಾಗ್ಬಿಟ್ಟಿತ್ತು. ಅಡುಗೆ ಮನೆ ಕ್ಲೀನ್ ಮಾಡಿದ್ದು, ಪಾತ್ರೆ ತೊಳೆದಿದ್ದು ಅದೆಲ್ಲ ಕೂಡ ಅದೆಲ್ಲನೂ ಪ್ರತಿದಿನನೂ ಕೂಡ ನಾನು ತೋರಿಸ್ತಾ ಇರ್ತೀನಲ್ವಾ, ಹಂಗಾಗಿ ಇವತ್ತು ಅಡುಗೆ ಮನೆ ಪೂರ್ತಿಯಾಗಿ ಕ್ಲೀನ್ ಮಾಡಿದ್ದೀನಿ. ಹಂಗಾಗಿ ಅದು ಮತ್ತೆ ಕಾರ್ಪೆಟ್ ತೊಳೆದಿದ್ದು ಅದೆಲ್ಲ ಜಾಸ್ತಿ ಆಗಿತ್ತು ಅಂತ ಎಲ್ಲಾನು ಕೂಡ ಇದು ಮಾಡಾಕ್ತೆ. ಇವಾಗ ಸಾಲ್ಟ್ ಹಾಕಿ ಕ್ಲೋಸ್ ಮಾಡಿ 2 ವಿಷಲ್ ತಗೊಂಡ್ರೆ ಇದು ರೆಡಿ ಆಗುತ್ತೆ. ಅಷ್ಟರಲ್ಲಿ ದೇವ್ರ ಮನೆನೆಲ್ಲ ಕ್ಲೀನ್ ಮಾಡ್ಕೋಬೇಕು. ದೀಪಾವಳಿ ಅಮಾವಾಸ್ಯೆ ಬೇರೆ ಹತ್ರ ಬರ್ತಾ ಇದೆಯಲ್ವಾ, ಹಂಗೆ ಪೂಜೆ ಸಾಮಾನೆಲ್ಲಾನು ಕೂಡ ತೊಳ್ಕೊಂಡು ಎಲ್ಲ ಇದು ಮಾಡ್ಕೋಬೇಕು. ಅಮಾವಾಸ್ಯೆ ಹಿಂದಿನ ದಿನಾನು ತೊಳ್ಕೊತೀನಿ ನಾನು. ಹಂಗಾಗಿ ನಿನ್ನೆ ಅಕ್ಕಿ ಮತ್ತೆ ಗೋಧಿ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಬಿಡಿಸ್ಕೊಂಬಂದು ಇದನ್ನ ಜರಡಿ ಮಾಡಿ ಇಟ್ಟಿದ್ದೀನಿ. ಅದನ್ನ ಒಂದು ಪ್ಲೇಟ್ ತಗೊಂಡು ಇದಕ್ಕೆ ಫಿಲ್ ಮಾಡಿ ಎತ್ತಿಟ್ಬಿಟ್ರೆ ಆಯ್ತು ಅಂತ ಅನ್ಬಿಟ್ಟು ಇವಾಗ ಅಲ್ಲಿ ಸಾಂಬಾರ್ ಆಗೋ ಅಷ್ಟರಲ್ಲಿ ಇದನ್ನು ಕೂಡ ಈ ಕೆಲಸನೂ ಕೂಡ ಮುಗಿಸ್ಕೊಳ್ಳೋಣ ಅಂತ ಅನ್ಬಿಟ್ಟು ಮುಗಿಸ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಮನೆಯವ್ರು ಫೋನ್ ಮಾಡಿದ್ರು, ರೆಡಿ ಇದೆಯಾ ಊಟ ಅಂತ. ಸರಿ ಆಯ್ತು ರೆಡಿ ಇದೆ ಬನ್ನಿ ಅಂತ ಅನ್ಬಿಟ್ಟು ಅವ್ರು ಬರೋ ಅಷ್ಟರಲ್ಲಿ ಮುದ್ದೆ ಕೂಡ ರೆಡಿ ಮಾಡ್ಬಿಟ್ಟೆ. ಇವತ್ತು ಚಪಾತಿ ಇತ್ತು, ಚಪಾತಿ ಮತ್ತೆ ಪನ್ನೀರ್ದೆಲ್ಲ ಇತ್ತಲ್ವಾ, ನಾನು ಅಜ್ಜಿ ಅದನ್ನ ತಿನ್ನೋಣ ಅಂತ ಅನ್ಬಿಟ್ಟು ಮನೆಯವ್ರಿಗೆ ಮಾತ್ರ ಒಂದೇ ಒಂದು ಮುದ್ದೆ ಮಾಡಿದೆ ಅಷ್ಟೇನೆ. ಇನ್ನು ಮಕ್ಳು ಬರ್ಬೇಕಾದ್ರೆ ಅನ್ನ ಮಾಡೋಣ ಅಂತ ಅನ್ಬಿಟ್ಟು ಇವತ್ತು ಅನ್ನ ಕೂಡ ನಾನು ರೆಡಿ ಮಾಡ್ಲಿಲ್ಲ. ಸ್ವಲ್ಪ ಅನ್ನ ಇತ್ತು, ಅದನ್ನ ಡಾಗಿಗೆ ಹಾಕ್ಬಿಟ್ಟು ಚಪಾತಿನ ನಾನು ಅಜ್ಜಿ ತಿನ್ಬಿಟ್ಟು ಇವಾಗ ಮನೆಯವ್ರಿಗೆ ಮುದ್ದೆ ಮಾಡಿಕೊಟ್ಟೆ. ವೇಸ್ಟ್ ಮಾಡಬಾರ್ದಲ್ವಾ, ಹಾಗಾಗಿ ಎಲ್ಲಾನು ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಸುಮ್ಮನೆ ವೇಸ್ಟ್ ಮಾಡೋದು ಯಾಕೆ ಅಂತ ಅಂದ್ಬಿಟ್ಟು ಇವಾಗ ಸಾಂಬಾರನ್ನ ಬಿಸಿ ಮಾಡಿಟ್ಟಿದ್ದೀನಿ. ರುಬ್ಬಿ ಅದ್ರೊಳಗೆ ಹಾಕಿ ಇವಾಗ ಬಿಸಿ ಮಾಡಿಟ್ಟು ಇನ್ನೊಂದ್ ಕಡೆ ಬಿಸಿನೀರನ್ನ ಕಾಯಿಸ್ತಾ ಇದ್ದೀನಿ. ಅಷ್ಟರಲ್ಲಿ ಒಂದು ಜ್ಯೂಸ್ ಮಾಡ್ಕೊಳ್ಳೋಣ ಅನ್ಕೊಂಡೆ, ಟೈಮ್ ಸಿಗ್ಲಿಲ್ಲ. ಇದನ್ನ ಪೂಜೆ ಮಾಡಿ ಅದೆಲ್ಲ ಮಾಡೋ ಅಷ್ಟರಲ್ಲಿ 3:30 ಆಗೋಯ್ತು. ಇನ್ನು ಮಕ್ಕಳಿಗೆ 2 ಲಂಚ್ ಬಾಕ್ಸ್ನ ತರಬೇಕು. ಯಾರಿಗಾನ ಕೊಡ್ತೀನಲ್ವಾ, ಅದನ್ನ ಈಸ್ಕೊಳ್ಳೋದೇ ಇಲ್ಲ, ಒಂದೊಂದ್ಸಲಿ ಮರ್ತೇ ಹೋಗ್ಬಿಡುತ್ತೆ. ಹಂಗೆ ಆಗಿದೆ, ಬಾಕ್ಸು ಒಂದು ಇಲ್ಲ. ಬೆಳಿಗ್ಗೆ ಅಲ್ಲಿ ಇಲ್ಲಿ ಹುಡುಕಿ ಇವಾಗ ಬೆಳಿಗ್ಗೆ ಇದು ಗ್ರೇವಿ ಮತ್ತೆ ಚಪಾತಿ ಎಲ್ಲ ಹಾಕ್ಬೇಕಾಯ್ತಲ್ವಾ, ಹಂಗಾಗಿ ತುಂಬಾನೇ ಇದಾಗೋಯ್ತು. ಹಂಗಾಗಿ ಇವತ್ತು ಹೋಗಿ ತಗೊಂಬರೋಣ ಅಂತ ಅನ್ಕೊಂಡು ಇದ್ ಮಾಡ್ತಾ ಇದ್ದೀನಿ. ಅದಕ್ಕೆ ಈರುಳ್ಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಒಗ್ಗರಣೆ ಹಾಕ್ಬಿಡೋಣ ಕಾಳಿಗೆ ಅಂತ ಅನ್ಬಿಟ್ಟು. ಅಷ್ಟರಲ್ಲಿ ಮನೆಯವರು ಬೇಡಮ್ಮ ಒಗ್ಗರಣೆ ಅಂತ ಅಂದ್ರು. ಯಾಕೆಂದ್ರೆ ಆಯಿಲ್ ಬೆಳಿಗ್ಗೆನೂ ಆಯಿಲ್ ಚಪಾತಿಗೆಲ್ಲ ಹಾಕಿದ್ಯಲ್ವಾ, ಅದೆಲ್ಲ ಅದೇ ಸಾಕು, ಇವತ್ತೇನ್ ಬೇಡ ಅಂತ ಅಂದ್ರು. ಸರಿ ಅಂತ ಅನ್ಬಿಟ್ಟು ಮಜ್ಜಿಗೆಗಾದ್ರೂ ಯೂಸ್ ಆಗುತ್ತೆ, ಒಟ್ನಲ್ಲಿ ಕಟ್ ಮಾಡಿದ್ರೆ ಮಜ್ಜಿಗೆ ಏನಾದ್ರೂ ಮಾಡ್ಕೊಳ್ಬೋದು, ಅಥವಾ ಈ ಒಗ್ಗರಣೆ ಬೇಕಾದ್ರೂ ಮಾಡ್ಕೊಳ್ಬೋದು ಅಂತ ಅನ್ಬಿಟ್ಟು ಇವಾಗ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಬರೋ ಅಷ್ಟರಲ್ಲಿ ಬನ್ನಿ ಮುದ್ದೆ ಮಾಡಿದ್ದೀನಿ, ತೋರಿಸ್ತೀನಿ. ಒಂದು ಪ್ಲೇಟ್ಗೆ ಹಾಕ್ಬಿಟ್ಟು ಬಿಸಿ ಬಿಸಿ ಮುದ್ದೆ ಮಾಡಿ ಇಟ್ಟೆ. ಅಷ್ಟರಲ್ಲಿ ಗ್ಯಾಸ್ ಅವರು ಫೋನ್ ಮಾಡಿದ್ರು. ಇನ್ನ ಒಂದು ಗ್ಯಾಸ್ ಚೇಂಜ್ ಆಗಿಲ್ಲ ನಮ್ದು ಈ ಮನೆಗೆ. ಕೆಲವೊಂದು ಏನು ಅಂತಂದ್ರೆ ಗಿಡ ಎಲ್ಲ ಹಾಳಾಗ್ಬಿಟ್ಟಿತ್ತು ಕೆಳಗಡೆ ಇಟ್ಟು, ಅದನ್ನು ಕೂಡ ಎತ್ಕೊಂಡ್ ಬಂದಿದ್ದೀನಿ. ಅದನ್ನೆಲ್ಲ ಕಟ್ ಮಾಡ್ಬೇಕು, ಟ್ರಿಮ್ ಮಾಡಿ ಅದನ್ನು ಕೂಡ ಸ್ವಲ್ಪ ಕೇರ್ ಮಾಡೋಣ ಅಂತ ಅನ್ಬಿಟ್ಟು, ಅದಕ್ಕೂ ಮುಂಚೆ ನಾಳೆಗೆ ಇಡ್ಲಿಗೆ ನೆನೆ ಹಾಕೋಣ ಅಂತ ಅನ್ಬಿಟ್ಟು ನೆನೆ ಹಾಕ್ತಾ ಇದ್ದೀನಿ. ಒಂದು ಸೇರಿದಕ್ಕೆ ಅಂದ್ರೆ 4 ಪಾವು ಅಕ್ಕಿ ಹಾಕಿದ್ರೆ ಒಂದ್ ಮುಕ್ಕಾಲ್ ಪಾವು ಒಂದ್ ಪಾವಷ್ಟು ಉದ್ದಿನಕಾಳು, ಸ್ವಲ್ಪ ಮೆಂತ್ಯ, 2 ಮುಷ್ಟಿಯಷ್ಟು ಅವಲಕ್ಕಿ ಹಾಕೊಂಡು ಚೆನ್ನಾಗಿ ಇದನ್ನ ನೆನೆಸಿ ಒಂದ್ 5 ಅವರ್ ನೆನೆ ಹಾಕಿ ಆಮೇಲೆ ನುಣ್ಣಗೆ ರುಬ್ಕೊಂಡ್ರೆ ಇಡ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಪೂಜೆ ಕೂಡ ಈ ತರ ಆಗಿತ್ತು. ಯಾಕೆಂದ್ರೆ ತಾಂಬೂಲ ಇಡೋಣ ಅಂತ ಅನ್ಕೊಂಡೆ, ಅದು ವೀಳ್ಯದೆಲೆ ಚೆನ್ನಾಗಿರ್ಲಿಲ್ಲ ಅಷ್ಟು, ಹಂಗಾಗಿ ಇಟ್ಟಿಲ್ಲ ನಾನು. ಸಂಜೆ ಪೂಜೆ ಮಾಡ್ಕೊಳ್ಳೋಣ ಅಂತ ಅನ್ಬಿಟ್ಟು ಎಷ್ಟೊತ್ತಾದ್ರೂ ಪೂಜೆ ಮಾಡೇ ಊಟ ಮಾಡೋಣ ಅಂತ ಅನ್ನಿಸ್ತಾ ಇತ್ತು. ಹಂಗಾಗಿ ಇವತ್ತು ಪೂಜೆ ಎಲ್ಲ ಮುಗಿದ್ಮೇಲೆ ನಾನು ಕೂಡ ಮುದ್ದೆ ಮನೆಯವ್ರಿಗೆ ಹಾಕೊಟ್ಟ ನಂತರ ಚಪಾತಿ ಮಾಡ್ಕೊಂಡು ತಿಂದ್ವಿ. Thank you.